ಸಂವಿಧಾನಕ್ಕೆ ಹಲವು ಅಂಶಗಳು ಒಂಥರ ಕನಸಾಗಿಯೇ ಇನ್ನೂ ಕೂಡ ಉಳಿದಿರುವ ಈ ಒಂದು ಕಾಲಘಟ್ಟದಲ್ಲಿ ಅದೆಷ್ಟೋ ಒಂದು ಬಹುಶಃ ಮಹಿಳೆಯರ ವಿಚಾರದಲ್ಲಂತೂ ಇನ್ನೂ ನಾವು ಎಲ್ಲೋ ಒಂದು ಕಡೆ ದೂರ ದೂರ ಸರಿತಾ ಇದ್ದೇವೆ ಈ ಸಂವಿಧಾನದಲ್ಲಿರುವ ಕನಸುಗಳಿಂದ ಅಂತ ಹೇಳಿ ಅನ್ಸುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ, ನಮ್ಮ ಈ ಒಂದು ಸಮಾಜಕ್ಕೆ, ಅದರಲ್ಲಿಯೂ ಒಂದು ಈಗ ಇರುವ ನಮ್ಮ ರಾಜಕೀಯ ಅಥವಾ ಸಾಮಾಜಿಕ ಕಾಲಘಟ್ಟದಲ್ಲಿ ಎಷ್ಟು ಮುಖ್ಯ ಅಥವಾ ಎಷ್ಟು ಅವರ ಅವರ ಐಡಿಯಲ್ಸ್ ಏನಿದೆ, ಅವರ ಫಿಲಾಸಫಿಗಳೇನಿದೆ, ಅದು ಈಗಲೂ ಕೂಡ ಎಷ್ಟು ಪ್ರಸ್ತುತ ಅಂತ ಹೇಳೋದು ಬಹುಶಃ ನಾವು ಎಷ್ಟು ಎಷ್ಟು ದಿನ ಇಡೀ ದಿನ ನೆನ್ಸ್ಕೊಂಡ್ರು ಬಹುಶಃ ಸಾಲೋದಿಲ್ಲ. ಈಗಾಗಲೇ ವಿಜಯಶಂಕರ್ ಸರ್ ಅವರು ಕಾದಂಬರಿಯ ಬಗ್ಗೆ ದೀರ್ಘವಾಗಿ ಹೇಳೋರಿದ್ದಾರೆ, ಹಾಗೆ ನಾನು ಅದ್ರ ಬಗ್ಗೆ ಹೆಚ್ಚು ಹೇಳೋದಿಲ್ಲ. ನನಗೊಂದು ಅಂಬೇಡ್ಕರ್ ಅಂತ ಹೇಳಿ ಅಂಬೇಡ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ನೆನ್ಸ್ಕೊಂಡಾಗ ನನಗೆ ಯಾವತ್ತೂ ಮೊದಲನೇದಾಗಿ ಬರೋದು, ಈಗ ನಮ್ಗೆಲ್ಲರಿಗೂ ಗೊತ್ತಿದೆ ಸಂವಿಧಾನ ಅಂತ ಅವ್ರು ಏನೇನು ಮಾಡಿದ್ದಾರೆ ಎಲ್ಲರಿಗೂ ಗೊತ್ತಿರುವ ವಿಷಯ. ನನಗೆ ಅವರು ಮಹಿಳೆಯರ ಬಗ್ಗೆ ಅದೆಷ್ಟೋ ಒಂದು ಹೇಳಿರುವ ಅದ್ ಅದೆಷ್ಟೋ ಒಂದು ಐಡಿಯಾಗಳು ನನ್ಗೆ ತುಂಬ ನಾನು ನೆನ್ಸ್ಕೊಳ್ಳುವಂಥದ್ದು. ಎಲ್ಲೋ ಒಂದು ಕಡೆ ಹೇಳ್ತಾರೆ, I measure the progress of community by the degree of progress which women have achieved ಅಂತ. ಇದು ಎಲ್ಲ ಇತ್ತೀಚೆಗೆ ನಿನ್ನೆ ಮೊನ್ನೆ ಈಗ ನಾವು ಮಹಾ ಪ್ರೋಗ್ರೆಸಿವ್ ಅಂತ ಹೇಳುವ ಐಡಿಯಾಗಳು ಅಂತ ಇವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಲವತ್ತರಲ್ಲಿ ಬರೀತಾ ಇದ್ದಂತಹ ಅಂಶಗಳಿದೆಲ್ಲ. ಈಗ ಅವರು ಸಂವಿಧಾನ ಕಟ್ಟುವಾಗಲೇ ಒಂದು ಹೇಳ್ತಾ ಇದ್ದ ವಿಷಯ, ಮಹಿಳೆಯರಿಗೆ ಈಕ್ವಲ್ ಸ್ಟೇಟಸ್ ಕೊಡಬೇಕು ಅಥವಾ ಸಮಾನತೆ, ವಿದ್ಯಾಭ್ಯಾಸದಲ್ಲಿ ಸಮಾನತೆ, ರಾಜಕೀಯವಾದ ಸಮಾನತೆ, ಸಾಮಾಜಿಕವಾದ ಸಮಾನತೆ, ಆಮೇಲೆ ಆಸ್ತಿ ಮೇಲೆ ಹಕ್ಕು, ಎಷ್ಟೊಂದು ಹಲವಾರು. ಈಗ ನಾವು ಈಗಿನ ಈಗಿನ ಕಾಲದಲ್ಲಿ ಈ ಐಡಿಯಾಗಳನ್ನ ಹೇಳಿದ್ರೆ ಏನೋ ಮಹಾ ಪ್ರೋಗ್ರೆಸಿವ್ ಅಂತ ಏನ್ ಹೇಳ್ತೇವೋ ಇದನ್ನ ಅಂಬೇಡ್ಕರ್ ಅವರು ಅದು ಎಷ್ಟೋ ದಶಕಗಳ ಹಿಂದೆನೆ ಹೇಳಿದ್ರು. ಆದ್ರೆ ನನಗೆ ಗಮನ ನನ್ ಯಾವತ್ತೂ ನೆನಪಾಗೋದು ಅಂದ್ರೆ, ಈಗ ಅಂಬೇಡ್ಕರ್ ಅಂತ ಸಾಮಾನ್ಯ ನಾವು ಮೇನ್ ಸ್ಟ್ರೀಮ್ ಆಗಿ ಮಾತಾಡುವಾಗ ಓ ಸಂವಿಧಾನ ಬರೆದ್ರು ಅಂತ ಹೇಳ್ತೇವೆ, ಸುಮಾರೆಲ್ಲ ಈಗ ದಲಿತ ಸಮುದಾಯದ ವಿಷಯಗಳನ್ನ ಎತ್ತುತ್ತೇವೆ. ಆದ್ರೆ ಮಹಿಳೆಯರ ಬಗ್ಗೆ ಅವರ ಅನಿಸಿಕೆಗಳೇನಿತ್ತು, ಎಷ್ಟು ಅಡ್ವಾನ್ಸ್ಡ್, ಎಷ್ಟು ಪ್ರೋಗ್ರೆಸಿವ್ ಅನಿಸಿಕೆಗಳೇನಿತ್ತು ಅಂತ ಹೇಳಿ ಮೊದಲೇ ನಮಗೆ ಒಂಥರ ಅದು ನಾ ನಾನಂತೂ ಸ್ಕೂಲಲ್ಲಿ ಕಲ್ತಿಲ್ಲ, ಆಮೇಲೆ ಮುಂದೆ ಓದ್ತಾ ಮಾಡ್ತಾ ತಿಳಿತೇವಷ್ಟೇ ಹೊರತು ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಹೀಗೆ ಜನರಲ್ ಸ್ಟಡೀಸ್ ಮಾಡುವಾಗ ಕೇಳಿ ಬರ್ತಾ ಇರಲಿಲ್ಲ.
ಇದು ಈಗ ಈ ಹಲವು ಈಗ ನಾವೇ ನೋಡ್ತಾ ಇದ್ದೇವೆ, ಈಗ ಸಮಾಜದಲ್ಲಿ ಆಗ್ತಾ ಇರುವ ವಿಷಯಗಳನ್ನ ನೋಡಿದಾಗ ಈಗ ಸಂ ಸಂವಿಧಾನಕ್ಕೆ ಹಲವು ಅಂಶಗಳು ಒಂಥರ ಕನಸಾಗಿಯೇ ಇನ್ನೂ ಕೂಡ ಉಳಿದಿರುವ ಈ ಒಂದು ಕಾಲಘಟ್ಟದಲ್ಲಿ ಅದೆಷ್ಟೋ ಒಂದು ಬಹುಶಃ ಮಹಿಳೆಯರ ವಿಚಾರದಲ್ಲಂತೂ ಇನ್ನೂ ನಾವು ಎಲ್ಲೋ ಒಂದ್ ಕಡೆ ದೂರ ದೂರ ಸರಿತಾ ಇದ್ದೇವೆ ಈ ಸಂವಿಧಾನದಲ್ಲಿರುವ ಕನಸುಗಳಿಂದ ಅಂತ ಹೇಳಿ ಆ, ಅನ್ಸುತ್ತೆ. ಬಹುಶಃ ಎಲ್ಲಿಯವರೆಗೆ ಈ ಕನಸುಗಳು ನನಸಾಗೋದಿಲ್ವೋ, ಸಂವಿಧಾನದಲ್ಲಿ ನಮಗೆ ಸಿಗ್ಬೇಕಾದಂತಹ ಒಂದು ಸಮಾಜದಲ್ಲಿರುವ ಒಂದು ಸಮಾನತೆ, ಸೋಷಿಯಲ್ ಜಸ್ಟಿಸ್ ಹಲವಾರಿದೆ, ಅದನ್ನ ಮತ್ತೆ ನಾನಿಲ್ಲಿ ಹೇಳ ಹೇಳಕ್ ಇಷ್ಟಪಡೋದಿಲ್ಲ. ಅಲ್ಲಿವರೆಗೆ ಈಗ ಅಂಬೇಡ್ಕರ್ ಅವರ ಐಡಿಯಲ್ಸ್ ಏನಿದೆ, ಅವರ ಜೀವನದನ್ನ ನಮಗೆ ಕಲಿಬೇಕಾದ ಪಾಠಗಳೇನಿದೆ, ಅದರ ಒಂದು ರೆಲೆವೆನ್ಸ್, ಅದರ ಪ್ರಸ್ತುತತೆ ಬಹುಶಃ ಮಾಸಕ್ಕಂತೂ ಸಾಧ್ಯವೇ ಇಲ್ಲ. ಇನ್ಫ್ಯಾಕ್ಟ್ ಬಹುಶಃ ಮುಂಚೆ ಇದ್ದದ್ದಕ್ಕಿಂತ ಈಗಿನ ನಮ್ಮ ದೇಶದಲ್ಲಿ ರೆಲೆವೆಂಟ್ ಏನೋ ಅಂತ ಕೆಲವೊಂದ್ಸಲ ಅನ್ಸೋದು ಇದೆ. ಅದು ಬಹುಶಃ ಇಲ್ಲಿ ಆ ನಮಗೆ ಎಷ್ಟೋ ಒಂದು ರೀತಿಲಿ ಅಂಬೇಡ್ಕರ್ ಅವರ ಒಂದು ಈ ಅವರ ಐಡಿಯಾಸ್ ಎಲ್ಲ ಏನಿದೆ, ಹಲವಾರು ನಮ್ಮಲ್ಲಿ ಬಹುಶಃ ಕನ್ನಡದ ಒಂದು ಅನುವಾದದಲ್ಲಿ ಓದಿರ್ಬೋದು. ಅವರು ಮುಲ್ ಮುಖ್ಯವಾಗಿ ಇಂಗ್ಲೀಷ್ಲೇ ಬರಿತಾ ಇದ್ರು, ಆದರೆ ಎಲ್ಲ ಬಹುಶಃ ಎಲ್ಲ ಭಾಷೆಗಳಲ್ಲೂ ಆಗಿರುತ್ತೆ. ಬಹುಶಃ ಪೋತೆ ಸರ್ ಕನ್ನಡದಲ್ಲಿ ಓದಿದ ಮುಂಚೆ ಮೊದಲು ಓದ್ತಾ ಇದ್ರ ಅಥವಾ ಇಂಗ್ಲೀಷ್ಲಿ ಮೂಲದಲ್ಲೇ ಓದಿದ್ರ ನನ್ಗೆ ಗೊತ್ತಿಲ್ಲ. ಆದರೆ ಅಲ್ಲಿಂದ ನಾನು ಶಿಫ್ಟ್ ಆಗ್ತಾ ಇರೋದು ಅನುವಾದ, ಬಹುಶಃ ಅನುವಾದದ ಬಗ್ಗೆ ನನಗೆ ಜ ಸ್ವಲ್ಪ ಜ ಸ್ವಲ್ಪ ಒಂಚೂರು ಮಾತಾಡಕ್ ಬರುವ ಕಾರಣ ಅದಕ್ಕೆ ಹೇಳ್ತಾ ಇದ್ದೇನೆ. ಈ ಅನುವಾದ ಅಂತ ಹೇಳಿ ಈಗ ಪೋತೆ ಸರ್ ಆಗ್ಲಿ, ನಮ್ಮಲ್ಲಿ ಹಲವಾರು ಜನ ಆಗ್ಲಿ, ಅಂಬೇಡ್ಕರ್ ಅವ್ರನ್ನ ಹೇಗೆ ನಮ್ಮ ನಮ್ಮ ಭಾಷೆಗಳ ಅನುವಾದದಲ್ಲಿ ಹೇಗೆ ಓದಿರ್ತೇವೋ ಅದರಿಂದ ಒಂದು ನಾವು ಗಮನ ಕೊಡ್ಬೇಕಾದ ವಿಷಯ ಅಂತ ಹೇಳಿದ್ರೆ, ಅನುವಾದದಿಂದ ನಮಗೆ ಸಿಕ್ಕುವಂತಹ ಯೂನಿವರ್ಸಲ್ ಒಂದು ದೃಷ್ಟಿಕೋನ ಇದೆಯಲ್ಲ, ಬಹುಶಃ ಬರೀ ನಮ್ಮ ಭಾಷೆಯಲ್ಲೇ ಓದಿದ್ರೆ ಅದು ಸಿಕ್ಕದಿಲ್ಲ ಅಂತ ಅನ್ಸುತ್ತೆ. ಬರೀ ನಮ್ಮ ಭಾಷೆ ಅಂದ್ರೆ ಮೂಲ ನಮ್ಮ ಭಾಷೆಯಲ್ಲಿ ಬರೆದ ಕೃತಿಗಳನ್ನ ಓದೋದ್ರಲ್ಲಿ ಮಾತ್ರ ಸಿಕ್ಕದಿಲ್ಲ ಅಂತ ಅನ್ಸುತ್ತೆ. ಬೆಂಗಳೂರು ಲಿಟ್ರೇಚರ್ ಫೆಸ್ಟಿವಲ್ಲಿ ಗಣೇಶ್ ದೇವಿ, ಜಿ ಎನ್ ದೇವಿ, ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು ಅವರ ಅವರ ಕೃತಿಗಳ ಬಗ್ಗೆ. ಅವರು ತುಂಬಾ famous People's Linguistic Survey of India ಅಂತ ಹೇಳಿ ಮೊನ್ನೆ ಇತ್ಲಾಗ ಮುಗಿಸಿದ್ರಂತೆ. ಅದರ ಕೊನೆಯ ಪುಸ್ತಕ ಬಹುಶಃ ಒಂದು ಐವತ್ತರವತ್ತು ಪುಸ್ತಕಗಳ ಸೀರೀಸ್ ಅದೊಂದು ಎಷ್ಟೋ ದಶಕದಿಂದ ಮಾಡ್ತಾ ಇದ್ದಾರೆ. ಅಂದ್ರೆ ಭಾರತದಲ್ಲಿರುವ ಎಲ್ಲಾ ಭಾಷೆಗಳ ಒಂದು ಸರ್ವೆ, ಪೀಪಲ್ಸ್ ಸರ್ವೆ ಅಂತ ಹೇಳಿ, ಸರ್ಕಾರದ ಸರ್ವೆ ಅಲ್ಲ ಇದು. ಅದನ್ನ ಮಾಡಿಸಿ ಅವರ ಜೊತೆ ಒಂದು ಸೆಷನ್ ಇತ್ತು, ಹಾಗೆ ಅದ್ರಲ್ಲಿ ಹೇಳ್ತಾ ಇದ್ರು ಅದು ಈಗ ಒಂದು ಬಹುಭಾಷತ್ವದ ಬಗ್ಗೆ ಇದ್ದ ಒಂದು ಒಂದು ಸೆಷನ್ ಅದು. ಅದರಲ್ಲಿ ಅವ್ರು ಹೇಳ್ತಾ ಇದ್ರು, ಈಗ ಬಹುಭಾಷತ್ವ ಅಂತ ಹೇಳೋದು ಈಗ ನಮಗೆ ಭಾರತದಲ್ಲಿ ಸಾಮಾನ್ಯ ಎಲ್ಲರಿಗೂ ಬಹುಭಾಷತ್ವದ ಒಂದು ಈಗ ನಮ್ಮಲ್ಲೇ ಇರ್ಬೋದು. ಈಗ ಈ ಕಲ್ಯಾಣ ಕರ್ನಾಟಕದಲ್ಲಿ ನಿಮಗೆ ಕನ್ನಡದ ಜೊತೆಗೆ ಮರಾಠಿಯ ಒಂದು ಪರಿಚಯ ಇರುತ್ತೆ, ತೆಲುಗಿನ ಪರಿಚಯ ಇರುತ್ತೆ, ಡಖನಿ, ಉರ್ದು, ಹಿಂದಿ, ಹಾಗೆ ಆ ಥರದ ಎಷ್ಟೋ ಹಲವಾರು ಭಾಷೆಗಳ ಪರಿಚಯ ಇರುತ್ತೆ. ನಮಗೆ, ನಾನು ಮಡಿಕೇರಿಯವಳು, ನಮಗೆ ಸ್ವಲ್ಪ ಮಂಗಳೂರು ದಕ್ಷಿಣ ಕನ್ನಡ ಹತ್ತಿರ ಆದ ಕಾರಣ ತುಳುವಿನ ಪರಿಚಯ ಅಥವಾ ಮಲಯಾಳಂ ಬರುತ್ತೆ. ಹಾಗೆ ಹಲವಾರು. ಈಗ ನಾನು ಕೊಡಗು ಅಂತ ಹೇಳೋದು ಒಂದು ತುಂಬ ಸಣ್ಣ ಊರು. ಕೊಡಗು ಜಿಲ್ಲೆ ಬಹುಶಃ ಒಂದು ಐದೂವರೆ ಲಕ್ಷ ಏನೋ ಇರ್ಬೋದು ಅಷ್ಟೇ ಜನಸಂಖ್ಯೆ. ಅಷ್ಟರಲ್ಲಿ ಅಷ್ಟು ಸಣ್ಣ ಊರಲ್ಲೇ ಒಂದು ಹತ್ತು ಭಾಷೆಗಳಿದೆ. ಹತ್ತು ಭಾಷೆ ನಮಗೆ ದಿನನಿತ್ಯ ಕೇಳ್ಬೋದು ನಾವು ಸ್ವಲ್ಪ ಪೇಟೆಗೆ ಹೋಗಿ ಒಂದು ಸ್ವಲ್ಪ ನಾಲ್ಕು ಜನರ ಹತ್ರ ಮಾತಾಡಿದ್ರೆ. ಇನ್ನು ಅದರಲ್ಲಿ ಬುಡಕಟ್ಟು ಜನಾಂಗದವರ ಭಾಷೆ ಇಪ್ಪತ್ತ ಒಂದೇನೋ ಇರ್ಬೇಕು, ಇಪ್ಪತ್ತೊಂದು ಇಪ್ಪತ್ತೆರಡೇನೋ ಇದೆ. ಅಷ್ಟು ಸಣ್ಣ ಊರಿದೆ. ಈಗ ನೀವು ಯಾವುದೇ ಊರು ತಗೊಳ್ಳಿ, ಹಲವಾರು ಭಾಷೆಗಳಂತೂ ಇದ್ದೇ ಇರುತ್ತವೆ. ನನಗೆ ಬಹುಶಃ ಈಗ ನಮ್ಮ ನಾನು ಕರ್ನಾಟಕದೊಳಗೆ ಕನ್ನಡ ಕನ್ನಡದ ಬಗ್ಗೆ ಮಾತಾಡೋಕೆ ಒಂದು ಸ್ವಲ್ಪ ಇದಿರುವ ಕಾರಣ ಹೇಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ ನನಗೆ ತುಂಬ ಇಷ್ಟವಾಗುವಂಥ ಬ ಅಂಶ ಅಂತ ಹೇಳಿದರೆ ಇದೆ ನಮ್ಮ ಈ ಬಹುಭಾಷತ್ವ. ಹಾಗೆ ಗಣೇಶ್ ದೇವಿ ಅವ್ರ ಜೊತೆ ಅವ್ರು ಹೇಳ್ತಾ ಇದ್ ಅವರು ಒಂದು ಮಾತು ಹೇಳಿದ್ರು, India is a translating culture ಅಂತ. ಈಗ ನಮ್ಮಲ್ಲಿ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಅನುವಾದ ಇಲ್ಲ ಅಂತ ಹೇಳಿದ್ರೆ ಬಹುಶಃ ಇಂಡಿಯಾ ಅಂತ ಹೇಳುವ ಒಂದು ಆ ಒಂದು ಐಡಿಯಾ ಏನಿದೆ, ಆ ಒಂದು ಎಂಟಿಟಿ ಏನಿದೆ, ಅದೇ ಬಹುಶಃ ಇಷ್ಟು ವೈವಿಧ್ಯಮಯವಾಗಿ ಇರ್ತಿರ್ಲಿಲ್ಲ ಅಂತ ಅವರ ಒಂದು ಅನಿಸಿಕೆ. ಅದು ಯಾಕೆ ಅವ್ರು ಹೇಳಿದ್ರು ಅಂತ ಹೇಳಿದ್ರೆ, ಈಗ ಅದೇ ನಾನು ಈಗಲೇ ಹೇಳಿದಾಗೆ ಪ್ರತಿಯೊಬ್ಬರು ನಾವು ಎರಡರಿಂದ ಕನಿಷ್ಠ ಪಕ್ಷ ಎರಡರಿಂದ ಮೂರು ಭಾಷೆಯ ಅನುಭವ ಇರುತ್ತೆ. ಬಹುಶಃ ಆ ಒಂದು ಫ್ಲೂಯೆನ್ಸಿ ಇಲ್ಲದೆ ಇರ್ಬೋದು, ಆದರೆ ಆ ಭಾಷೆಗಳ ಒಂದೊಂದು ಸ್ವಲ್ಪ ಸ್ವಲ್ಪ ಅರಿವಾದರೂ ಇದ್ದೇ ಇರುತ್ತೆ. ಇದರಲ್ಲಿ ಈಗ ಬಹುಭಾಷತ್ವ ಅಂತ ಹೇಳುವ ಒಂದು ಇದು ಒಂದು ಲಿಂಗ್ವಿಸ್ಟಿಕ್ಸ್, ಈ ಭಾಷಾ ಸ್ಟಡೀಸ್, ಲಿಂಗ್ವಿಸ್ಟಿಕ್ಸ್ ಸ್ಟಡೀಸಲ್ಲಿ ಒಂದು ಮಾತು ಹೇಳ್ತಾರೆ, ನಮಗೆ ಎಷ್ಟು ಭಾಷೆಯ ಪರಿಚಯ ಇರುತ್ತೋ ಅಷ್ಟು ರೀತಿಲಿ ನಮಗೆ ಪ್ರಪಂಚವನ್ನು ವಿವರಿಸುವ, ಪ್ರಪಂಚನ ನೋಡುವ ಒಂದು ಸಾಮರ್ಥ್ಯ ಇರುತ್ತೆ ಅಂತ ಹೇಳಿ. ಹಾಗೆ ಈಗ ನಿಮಗೆ ಎಷ್ಟು ಅದು ಯಾಕೆ ಅಂತ ಹೇಳಿದ್ರೆ, ಆ ಒಂದು ಭಾ ಇನ್ನೊಂದು ಭಾಷೆಯ ಅವರ ಕಲೆ, ಅವರ ಸಂಸ್ಕೃತಿ, ಅವರ ಸಂಗೀತ, ಅವರ ಸಿನಿಮಾ ಇರ್ಬೋದು, ಅದರ ಒಂದು ಪರಿಚಯ ನಮಗಿರುತ್ತೆ. ಅದರ ಜೊತೆಗಿನ ಒಂದು ಸ್ವಲ್ಪ ಆ ಕನ್ಸಂಪ್ಷನ್ ಆಫ್ ಕಲ್ಚರ್ ಅಂತ ಇರುವ ಕಾರಣ ಈ ಬಹು ಭಾಷತ್ವ ಬಹುಶಃ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗ್ತಾ ಇರುತ್ತೆ. ನಾವು ಈಗ ಈ ಕಾರ್ಯಕ್ರಮದ ಮೊದಲೇ ಕನ್ನಡ ಮೀಡಿಯಂ ಶಾಲೆಗಳ ಬಗ್ಗೆ, ಇಂಗ್ಲಿಷ್ ಮೀಡಿಯಂ ಶಾಲೆಗಳ ಬಗ್ಗೆ ಮಾತಾಡ್ತಾ ಇದ್ದು, ಈಗ ಸರ್ಕಾರದ ನಿಲುವು ಅದರ ಬಗ್ಗೆ ಇಲ್ಲಿ ಕಮೆಂಟ್ ಅಲ್ಲ. ಆದರೆ ಈಗ ಒಂದು ಯಾವುದೇ ಒಂದು ಮೀಡಿಯಮ್ ಆಫ್ ಎಜುಕೇಶನ್ ನೋಡುವಾಗ ತುಂಬ ಎಲ್ಲೋ ಒಂದು ಕಡೆ ತೀರಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಆಗುತ್ತೆ ಅಂತ ಅನ್ಸುತ್ತೆ. ಈಗ ನನಗೆ ನಾನು ನನ್ನ ಸ್ವಂತ ಅನುಭವದಲ್ಲೇ ಹೇಳೋದು ಹಾಗೆ, ನಾನು ಎಲ್ ಕೆ ಜಿ ನರ್ಸರಿಯಿಂದ ಇಂಗ್ಲೀಷ್ ಮೀಡಿಯಂ ಶಾಲೆಗಳಲ್ಲೇ ಓದ್ದೋಳು, ಯೂನಿವರ್ಸಿಟಿ ಕೆಲಸ ಹಾಗೆ ಅಂತ ಹೇಳಿ. ಆಗ ಏನಾಗ್ತಾ ಇತ್ತು, ಎಲ್ಲೋ ಒಂದು ಕಡೆ ಕನ್ನಡ ಜೊತೆ, ನನ್ನ ತಾಯಿ ನುಡಿ ಕನ್ನಡ, ಕನ್ನಡದ ಜೊತೆಗಿರುವ ಒಂದು ಆ ಸಂಬಂಧ ಎಲ್ಲೋ ಒಂದು ಸ್ವಲ್ಪ ವೀಕ್ ಆಗ್ತಾ ಹೋಗ್ತಾ ಇತ್ತು. ಹಾಗೆ ಈಗ ಇವರಿಗೆ ಒಂದೋ ಇಂಗ್ಲೀಷ್ ಮೀಡಿಯಂ ಅಥವಾ ಒಂದೋ ಕನ್ನಡ ಮೀಡಿಯಂ ಅಂತ, ಅಥವಾ ಒಂದೋ ಮರಾಠಿ ಮೀಡಿಯಂ ಅಥವಾ ಯಾವುದೋ ಯಾವ ತಾಯಿ ನುಡಿದ್ ಬೇರೆ ಇರುತ್ತೋ ಅದು, ಆ ಥರ ಹೇಳಿದ ತಕ್ಷಣ ಒಂಥರ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗುತ್ತೆ, this R that ಅಂತ. ಕನ್ನಡ ಮೀಡಿಯಮ್ಗೆ ಹೋದರೆ ಇಂಗ್ಲೀಷಿನ ಪರಿಚಯ ಇರೋದಿಲ್ಲ, ಇಂಗ್ಲೀಷಿನ ಇಂಗ್ಲೀಷ್ ಮೀಡಿಯಮ್ಗೆ ಹೋದರೆ ಕನ್ನಡ ಇದಿರೋದಿಲ್ಲ ಅಂತ, ಅದರಷ್ಟು ಒಂದಿರೋದಿಲ್ಲ ಅಂತ. ನಮಗೆಲ್ಲ ಈಗ ನಮ್ಮ ದಿನನಿತ್ಯದ ಒಂದು ಜೀವನದಲ್ಲಿ ಹಲವಾರು ಲಿಂಗ್ವಿಸ್ಟಿಕ್ ಕಲ್ಚರ್ಸಿನ ಒಂದು ಪರಿಚಯ ಇರುವಾಗ ನಮಗೆ ಎರಡರನ್ನು ಜೊತೆ ಜೊತೆಯಾಗಿ ಕಲಿಯುವ ಸಾಮರ್ಥ್ಯ ಅಂತೂ ಖಂಡಿತ ಇದೆ. ಹಾಗೆ ಆ ಈಗ ಮುಂಚೆ ನೋಡಿ, ಈಗ ಸಾಹಿತ್ಯದಲ್ಲೇ ಆದರೂ ಬೈಲಿಂಗ್ವಲ್ ರೈಟರ್ಸ್ ಎಷ್ಟು ಜನ ಇದ್ರು. ಈಗ ಮನೆ ಮಾತು ಒಂದಾಗ್ತಾ ಇತ್ತು, ಗಿರೀಶ್ ಕಾರ್ನಾಡಿಂದ ಹಿಡಿದು ಮಾಸ್ತಿ ಹಲವಾರು ಲೇಖಕರ ಪರಿಚಯ ನಮಗೆ ಇದೆ. ಮನೇಲಿ ಒಂದು ಮಾತಾಡ್ತಾ ಇದ್ರು, ಅವ್ರ ಬರವಣಿಗೆ ಒಂದು ಭಾಷೆಯಲ್ಲಿ ಇರ್ತಿತ್ತು, ಮತ್ತು ಅವರು ಎಷ್ಟೊಂದು ಸಲ ಇಂಗ್ಲೀಷ್ ಪ್ರೊಫೆಸರ್ ಆಗಿರ್ತಿದ್ರು. ಹಾಗೆ ಈ ಬೈಲಿಂಗ್ವಾಲಿಟಿ ಅಥವಾ ಮಲ್ಟಿಲಿಂಗ್ವಾಲಿಟಿ, ಬಹುಭಾಷತ್ವ ಅಥವಾ ದ್ವಿಭಾಷತ್ವ ಏನಿದೆಯೋ ಅದನ್ನು ಎಲ್ಲೋ ಒಂದು ಕಡೆ ನಾವು ಇಂಗ್ಲೀಷನ್ನ ಹಿಂದೆ ಓಡ್ತಾ ಓಡ್ತಾ ಎಲ್ಲೋ ಒಂದು ಕಲ್ ಕಳ್ಕೊಂಡಿದ್ದೇವೆ ಅಂತ ಹೇಳಿ ನನ್ಗನ್ಸುತ್ತೆ. ಸಿಟಿಗಳಲ್ಲಿ ಮೊನ್ನೆ ಯಾರೋ ಹೇಳ್ತಾ ಇದ್ರು, ಸಿಟಿ ಬೆಂಗಳೂರಂತ ಸಿಟಿಗಳಲ್ಲಿ ಇಂಗ್ಲೀಷನ್ನೇ ಮದರ್ ಟಂಗ್ ಅಂತ ಹೇಳ್ಕೊಂಡು ಹೇಳ್ತಾರಂತೆ. ಈಗ ಈಗ ನಿಮ್ಮ ಮನೆ ಭಾಷೆ ಯಾವುದು ಅಥವಾ ತಾಯಿ ನುಡಿ ಯಾವುದು ಅಂತ ಕೇಳಿದ್ರೆ ಇಂಗ್ಲೀಷ್ ಅಂತ. ಹಾಗೆ ತುಂಬ ಒಂಥರ ಹೆಮ್ಮೆಯಲ್ಲಿ ಹೇಳುವಂಥ ವಿಷಯ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಆದರೆ ಅದರಿಂದ ಯಾವುದೇ ಭಾಷೆ, ಈಗ ಇಂಗ್ಲೀಷ್ ಏನು ನಮ್ಮ ಭಾರತೀಯ ಭಾಷೆಗಳಿಗಿಂತ ಮೇಲಲ್ಲ, ಕೀಳು ಅಲ್ಲ, ಎಲ್ಲ ಭಾಷೆಗಳು ಒಂದೇ ಒಂದೇ ಸಮ ಒಂದು ಲೆವೆಲ್ ಇದ್ರೂ ಕೂಡ ಆ ಥರ ಇಂಗ್ಲೀಷ್ ಅಂತ ಹೇಳಿದ್ರೆ, ಇಂಗ್ಲೀಷೇ ನಮ್ಮ ಒಂದು ತಾಯಿನುಡಿ ಅಂತ ಹೇಳೋದ್ರಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಆ ಬೇರುಗಳನ್ನ ನಾವು ಕಳ್ಕೊಂಡಿದ್ದೇವೆ ಅಂತ ಹೇಳಿ ನನಗನ್ಸುತ್ತೆ. ಈಗ ಬೇರು ಯಾಕೆ ಮುಖ್ಯ, ಎಷ್ಟು ಬೇರುಗಳ ಅದೇ ಬೇರು ಇಲ್ಲದೇ ಇದ್ರೆ ನಾವು ನಮ್ಮ ನಾವು ಕ್ರಿಯೇಟ್ ಮಾಡುವಂತಹ ಒಂದು ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು, ಅದಕ್ಕೆ ಎಷ್ಟು ವ್ಯಾಲ್ಯೂ ಇರುತ್ತೆ ಅದು ನಮ್ಮನ್ನು ನಾವು ಬಹುಶಃ ಕೇಳಿಕೊಳ್ಬೇಕಾದ ಪ್ರಶ್ನೆ ಅಷ್ಟೇ ಅದು. ಈಗ ಗಣೇಶ್ ದೇವಿಯವರ ಮಾತು ಮತ್ತೆ ಅಲ್ಲಿಗೆ ಬರ್ತಾ, ಈಗ India is a translating culture ಅಂತ ನಮಗೆ ನನಗೆ ಹಲವಾರು ಈಗ ಬುಕ್ಕರ್, ಅಂತಾರಾಷ್ಟ್ರೀಯ ಬುಕ್ಕರ್ ಬಂದ ನಂತರ ಅಂತೂ ನಾನು ಹಲವಾರು ಕ ಸಲ ಯೋಚನೆ ಮಾಡಿದ್ದೇನೆ ಯಾಕೆ ನಾವು ಅನುವಾದ ಮಾಡಬೇಕು ಅಂತ. ಆನ್ the surface ಮೇಲಿಂದ ಹೇಳೋದಾದ್ರೆ ಹಲವಾರು ಭಾಷೆಗಳ ಬೇರೆ ಬೇರೆ ಕೃತಿಗಳು ನಮಗೆ ಓದಕ್ಕೆ ಸಿಗುತ್ತೆ ಅಂತ. ಈಗ ಬಹುಶಃ ನಾವೆಲ್ಲ ಟಾಲ್ಸ್ಟಾಯ್ ಇರ್ಬೋದು ಅಥವಾ ಗಬ್ರಿಯಲ್ ಗಾರ್ಸಿಯಾ ಮಾರ್ಕೆಸ್, ವರ್ಜಿನಿಯಾ ವುಲ್ಫ್, ಎಷ್ಟು ಪ್ರಪಂಚದ ಮಹಾನ್ ದೊಡ್ಡ ಲೇಖಕರನ್ನ ಎಲ್ಲ ಓದಿರೋದು ಅನುವಾದದಲ್ಲಿ, ಇಂಗ್ಲಿಷ್ ಅನುವಾದದಲ್ಲಿರ್ಬೋದು ಅಥವಾ ಕನ್ನಡ ಅಥವಾ ಯಾವುದೇ ಭಾಷೆಯ ಅನುವಾದದಲ್ಲಿರ್ಬೋದು. ಆ ಥರ ಈಗ ಅದೆಲ್ಲ ನಮಗೆ ಆಕ್ಸೆಸ್ ಬೇಕಿತ್ತ ಅಂತ ಹೇಳಿ ಅನ್ಸುತ್ತೆ. ಓದದೇ ಇದ್ರೆ ನಾವೇನಾದ್ರೂ ಕಳ್ಕೊಳ್ತೇವಾ, ಅಥವಾ ಓದ್ ಓ ಈ ಕೃತಿಗಳನ್ನ ಓದಿದ ಕಾರಣ ಏನಾದರೂ ನಾವು ಹೊಸದಾಗಿ ಏನಾದರೂ ನಮ್ಮ ಏನಾದರೂ ಪಡ್ಕೊಂಡಿದ್ದೇವಾ ಅಂತ ಹೇಳಿದ್ರೆ ಖಂಡಿತ ಹೌದು. ಈಗ ನಾವು ಬರೀ ಕ ನಮ್ಮ ತಾಯ್ನುಡಿಲಿದ್ದ ಕೃತಿಗಳನ್ನ ಓದೋದಕ್ಕೂ ಬೇರೆ ಭಾಷೆಯ ಕೃತಿಗಳನ್ನ ಓದೋದಕ್ಕೂ ನಮ್ಮ ನಮ್ಮ ಒಂದು ಆ ಇನ್ನರ್ ವರ್ಲ್ಡ್, ಒಳಗಿನ ಒಂದು ನಮ್ಮ ಆಲೋಚನಾ ಶಕ್ತಿ ಬೆಳೆಯೋದಕ್ಕೂ ನಾವೇ ಬಹುಶಃ ಗಮನಿಸಿರ್ತೇವೆ. ಹಾಗಿರುವಾಗ ಈಗ ಎಷ್ಟೋ ಜನ ಈಗಲೂ ಕೂಡ ಹೇಳ್ತಾರೆ ಅನುವಾದ ಯಾವ ದೊಡ್ಡ ವಿಷಯ ಅಂತ. ಈಗ ಸುಮ್ಮನೆ ಒಂದು ಒಂದು ಪದ, ಒಂದು ಕನ್ನಡ, ನಾನು ಕನ್ನಡದಿಂದ ಇಂಗ್ಲೀಷಿಗೆ ಮಾಡುವ ಕಾರಣ ಕನ್ನಡದ್ದೊಂದಿರುತ್ತೆ, ಇಂಗ್ಲೀಷಿಗೆ ಹಾಕಿದ್ರೆ ಆಯ್ತು, ಅದರಲ್ಲಿ ಏನು ಕಷ್ಟ ಇದೆ ಅಂತ. ಇದನ್ನ ಇನ್ನೂ ಸಹ ಅರ್ಥ ಮಾಡ್ಸೋದು ತುಂಬಾ ಕಷ್ಟ. ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಒಂದು ಪದಕ್ಕೆ ಇನ್ನೊಂದು ಪದದ ಇದು ಅದನ್ನ ಜೊತೆ ಜೊತೆ ಕೂರ್ಸ್ಕೊಂಡು ಹೋಗಿದ್ದಿದ್ರೆ ಕರೆಕ್ಟ್, ತುಂಬಾ ಸುಲಭನೇ. ಈಗ ಅದು ಗೂಗಲ್ ಟ್ರಾನ್ಸ್ಲೇಟ್ ಇರ್ಬೋದು ಅಥವಾ artificial intelligence, A I, language learning models ಅವೆಲ್ಲ ಮಾಡುವ ಕೆಲಸ ಅಷ್ಟೇ. ಆದರೆ ಇಲ್ಲಿ ಹಲವಾರು ಭಾಷೆ ಕಲಿಸೋರು, ಲಿಟ್ರೇಚರ್, ಲಿಂಗ್ವಿಸ್ಟಿಕ್ಸ್ ಕಲಿಸುವ ಪ್ರೊಫೆಸರ್ಸ್ ನಮಗೆಲ್ಲರಿಗೂ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಈಗ ಭಾಷೆ ಅಂತ ಹೇಳೋದು ಅಷ್ಟು ಹಗುರವಾದ, ಅಷ್ಟು ಸಿಂಪಲ್ ಆಗಿರುವ ವಿಷಯ ಅಂತೂ ಖಂಡಿತ ಅಲ್ಲ. ಯಾಕೆಂದ್ರೆ ಭಾಷೆ ಈಗ ಒಂದು ಪದದ ಅರ್ಥದ ಹಿಂದೆ ಹೇಳದೇ ಇರುವಂಥದ್ದು ಎಷ್ಟೋ ಇರುತ್ತೆ. ಅದು ನಾವು ಸಾಹಿತ್ಯದಲ್ಲಿ ತುಂಬ ನೋಡ್ತೇವೆ. ಈಗ ನಾವು ಯಾರೋ ಒಂದು ಯಾವುದೇ ಒಂದು ಕೃತಿಯಲ್ಲಿ ಕುವೆಂಪುದಾಗ್ಲಿ ಅಥವಾ ದೇವನೂರ್ ಮಹಾದೇವ ಆಗಲಿ ಅಥವಾ ತೇಜಸ್ವಿ ಆಗಲಿ ಯಾರದ್ದೇ ಆಗಲಿ, ಏನ್ ಬರ್ದಿರ್ತಾರೋ ಅದ್ರ ಹಿಂದೆ ಅದರ ಆ ಒಂದು ಸೈಲೆನ್ಸಲ್ಲಿರುವ ಒಂದು ಅರ್ಥನ ಅದನ್ನು ಅನುವಾದ ಮಾಡಬೇಕಾಗತ್ತೆ. ಯಾಕೆಂದ್ರೆ ಭಾಷೆ ಅಂತ ಹೇಳೋದು ಒಂದು ನಮ್ಮ ಸಂಸ್ಕೃತಿಯ ಜೊತೆಗೆ ನಮ್ಮ ನೆನಪುಗಳು, ನಮ್ಮ ಸೋಷಿಯಲ್ ಅದೇನು ಚೌಕಟ್ಟಿದೆಯೋ ಅದು, ಒಂದು ಪಾಲಿಟಿಕ್ಸ್ ಬರುತ್ತೆ ಅದರಲ್ಲಿ, ರಾಜಕೀಯದ ಹಲವಾರು ಅಂಶಗಳು. ರಾಜಕೀಯ ಅಂದರೆ ನಾನು ಚುನಾವಣಾ ರಾಜಕೀಯದ ವಿಷಯ ಅಲ್ಲ ಹೇಳ್ತಾ ಇರೋದು, ಬೇರೆ ನಮ್ಮ ಸಾಂಸ್ಕೃತಿಕ ರಾಜಕೀಯದ ವಿಷಯಗಳು ಹಲವಾರು ಬರುತ್ತೆ. ನಮ್ಮ ಆಹಾರ ಪದ್ಧತಿ, ನಮ್ಮ ಪೂರ್ವಜರ ನೆನಪುಗಳು, ಅವ್ರು ಹೇಳ್ತಾ ಇದ್ದ ಇದು ಕಥೆಗಳು, ಭೌಗೋಳಿಕ ವಲಯದಲ್ಲಿರುವ ಅಲ್ಲಿಯೇ ಹಲವಾರು ಅಂಶಗಳು. ಹಾಗೆ ಅನುವಾದ ಮಾಡುವಾಗ ಇವೆಲ್ಲವನ್ನು ಗಮನ ಇಟ್ಕೊಂಡು ಮಾಡಬೇಕಾಗತ್ತೆ. ಈ ಎ ಐಗೆ ಅದನ್ನ ಮಾಡುವ ಸಾಮರ್ಥ್ಯ ಇಲ್ಲ, ಇಷ್ಟರೊಳಗಂತೂ ಇಲ್ಲ. ಅದರ ಜೊತೆಗೆ ಅನುವಾದಕರು ಮಾಡಬೇಕಾದಂತಹ ನಮ್ಮ, ಈಗ ನಾನೊಂದು ಕಥೆ ಅಥವಾ ಒಂದು ಕಾದಂಬರಿನ ಅನುವಾದ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನು ಮಾಡುವ ಹಲವಾರು ಅನುವಾದದ ಆಯ್ಕೆಗಳಲ್ಲಿ ಅದು ಎಷ್ಟೋ ನನ್ನ ಓದು, ನನ್ನ ಪರ್ಸನಲ್ ಒಂದು ಓದು ಏನಿದೆಯೋ ಅಥವಾ ನನ್ನ ನಾನು ಅದನ್ನ ಅರ್ಥ ಮಾಡಿಕೊಂಡ ರೀತಿ, ಅದು ಸರಿಯೋ ತಪ್ಪೋ ಅದು ಆಮೇಲಿನ ಪ್ರಶ್ನೆ, ನಾನು ಅರ್ಥ ಮಾಡಿಕೊಂಡಿರೋದು ಸರಿಯೋ ತಪ್ಪೋ ಅಂತ ಹೇಳೋದು. ಅದರ ಜೊತೆಗೆ ನನಗೆ ಭಾಷೆಯ ಮೇಲೆ ಇರುವ ಒಂದು ಹೋಲ್ಡ್ ಏನಿದೆಯೋ, ಅದು ಇಂಗ್ಲೀಷ್ ಭಾಷೆ ಇರ್ಬೋದು, ಕನ್ನಡ ಭಾಷೆ ಇರ್ಬೋದು, ಕನ್ನಡದಿಂದ ಓದಿ ನಾನು ಏನು ಅರ್ಥ ಮಾಡಿಕೊಂಡಿದ್ದೇನೋ ಅದನ್ನು ನನಗೆ ಅರ್ಥ ಆಗುವಂತಹ, ನಾನು ತಿಳ್ಕೊಂಡಂತಹ ಇಂಗ್ಲೀಷ್ನಲ್ಲಿ ಅನುವಾದ ಮಾಡುವ ಇದು. ಹಾಗೆ ಸಿಕ್ ತುಂಬ ಬಹುಶಃ ಎಷ್ಟೋ ಜನ ಹೇಳ್ತಾರೆ ಹೊಸದಾಗಿ ನಾವೇ ಏನೋ ಬರೆಯೋದು ಸುಲಭ, ಅನುವಾದ ಮಾಡೋದು ಕಷ್ಟ ಅಂತ. ಅದನ್ನು ಎಲ್ಲೋ ಒಂದು ಕಡೆ ಎಷ್ಟೋ ಓದುಗರಾಗಿರ್ಬೋದು ಅಥವಾ ಈ ಪುಸ್ತಕ ಪಬ್ಲಿಷ್ ಮಾಡುವ ಸಂಸ್ಥೆಯವರು ಇರ್ಬೋದು ಅಥವಾ ಸ್ವತಃ ಲೇಖಕರೇ ಇರ್ಬೋದು, ಅವ್ರು ಎಲ್ಲೋ ಒಂದು ಕಡೆ ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈಗ ಎಷ್ಟು ಹೋಗುತ್ತೆ ಆ ಒಂದು ಅನುವಾದ ಮಾಡುವ ಒಂದು ಕ್ರಿಯೆಯಲ್ಲಿ ಅಂತ. ಅನುವಾದ ಅಂತ ಹೇಳ್ತಾ ಇರುವ ಕಾರಣ ಒಂದೆರಡು ಮಾತು ಬುಕ್ಕರ್ ಬಗ್ಗೆ, ಇನ್ನೂ ತುಂಬ ಅದ್ರ ಬಗ್ಗೆ ಒಂದು ಕನ್ಫ್ಯೂಷನ್ ಇರುವ ಕಾರಣ ಮತ್ತೆ ಮತ್ತೆ ನಾನೆಲ್ಲ ಕಡೆ ಇದನ್ನ ಹೇಳ್ತೇನೆ. ಈಗ the Booker foundation ಅಂತ ಹೇಳುವ ಒಂದು ಸಂಸ್ಥೆ, ಯು ಇದು ಲಂಡನ್ಲಿ ಇರುವ ಸಂಸ್ಥೆ, ಈ ಬುಕ್ಕರ್ ಪ್ರಶಸ್ತಿಗಳನ್ನ ಕೊಡುತ್ತೆ. ಎರಡು ರೀತಿಯ ಪ್ರಶಸ್ತಿ ಕೊಡ್ತಾರೆ. ಒಂದು the Booker price ಅಂತ ಹೇಳೋದು, ಅದು ಈ ಅರುಂಧತಿ ರಾಯ್ ಅವ್ರಿಗೆ ಸಿಕ್ಕಿತ್ತು. ಅದಕ್ಕಿಂತ ಹಿಂದೆ ಸಲ್ಮಾನ್ ರಶ್ದಿ ಅವರಿಗೆ, ಅರವಿಂದ್ ಅಡಿಗ, ಹಲವಾರು ಭಾರತ ಮೂಲದ ಅಥವಾ ಭಾರತೀಯ ಹಲವಾರು ಲೇಖಕರಿಗೆ ಸಿಕ್ಕಿದೆ. ಎರಡನೇದಾಗಿ the international Booker ಅಂದ್ರೆ ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಅಂತ. ಅದು ಮೊದಲು ಅದರ ಹೆಸರು ಮ್ಯಾನ್ ಬುಕ್ಕರ್ ಅಂತ ಹೇಳಿ ಇರ್ತಿತ್ತು. ಬಹುಶಃ ಎರಡ್ ಸಾವಿರದ ಹದಿನಾರರವರೆಗೇನೋ ಮ್ಯಾನ್ ಬುಕ್ಕರ್ ಅಂತ ಕರಿತಾ ಇದ್ರು ಅದನ್ನ. ಆ ಆಗ ಏನಾಗಿತ್ತು, ಮ್ಯಾನ್ ಬುಕ್ಕರ್ ಅಂತ ಇರುವಾಗ ಈ ಒಂದು ಆ ನಮ್ಮ ಜ್ಞಾನಪೀಠ, ಸಾಮಾನ್ಯವಾಗಿ ಜ್ಞಾನಪೀಠ ಕೊಟ್ಟ ಹಾಗೆ ಅಥವಾ ನೊಬೆಲ್ ಕೊಟ್ಟ ಹಾಗೆ ಒಬ್ಬ ಲೇ ಒಂದು ಲೇಖಕರ ಸಮಗ್ರ ಕೃತಿನ ನೋಡಿಬಿಟ್ಟು ಅವರ ಇಡೀ ಒಂದು ಇಡೀ ಕರಿಯರ್ನ ನೋಡಿ ಅವರ ಎಲ್ಲ ಸಮಗ್ರ ಕೃತಿಗಳನ್ನ ನೋಡಿಕೊಂಡು ಅದು ಅನುವಾದ ಆಗಲಿ ಆಗದೆ ಇರಲಿ ಅಂಥದ್ದಕ್ಕೆ ಪ್ರಶಸ್ತಿ ಕೊಡ್ತಾ ಇದ್ರು, the man Booker ಅಂತ ಹೇಳೋದು. ಬಹುಶಃ ನಮ್ಮ ಇಂಡಿಯಾದಿಂದ ಬರೀ ಡಾಕ್ಟರ್ ಅನಂತಮೂರ್ತಿ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ರು, ಬಂದಿರಲಿಲ್ಲ ಅವರಿಗೆ. ಅದಾಗಿ ಒಂದು ಸ್ವಲ್ಪ ವರ್ಷದ ನಂತರ the international Booker ಅಂತ ಮಾಡಿದ್ರು. ಅದರಲ್ಲಿ ಹೇಗೆ ಅಂದರೆ, ಈಗ ಪ್ರಪಂಚದ ಯಾವುದೇ ಭಾಷೆಯಿಂದ ಇಂಗ್ಲಿಷ್ ಭಾಷೆಗೆ ಅನುವಾದ ಆಗಿರುವಂತಹ ಕೃತಿ, ಒಂದೇ ಒಂದು ಕೃತಿ, ಅವರ ಸಮಗ್ರ ಲೇಖಕರದ್ದಾಗ್ಲಿ ಅಥವಾ ಅನುವಾದಕರ ಅನುವಾದಕರದ್ದಾಗ್ಲಿ ಸಮಗ್ರ ಕೃತಿಗೆ ಕೊಡುವಂಥದ್ದಲ್ಲ, ಒಂದು ಕೃತಿಗೆ, ಆ ಒಂದು ಅವಧಿಯಲ್ಲಿ ಬಂದ ಕೃತಿಗೆ ಅದಕ್ಕೆ ಕೊಡುವಂತಹ ಒಂದು ಪ್ರಶಸ್ತಿ. ಇನ್ನೊಂದು ಅವರ ಒಂದು ರೂಲ್ ಏನು ಅಂತ ಹೇಳಿದ್ರೆ, ಈ ಪುಸ್ತಕಗಳೆಲ್ಲ ಒಂದೋ ಯುನೈಟೆಡ್ ಕಿಂಗ್ಡಮಲ್ಲಿ ಅಥವಾ ಐರ್ಲ್ಯಾಂಡಿನಲ್ಲಿ ಪಬ್ಲಿಷ್ ಆಗಿರಬೇಕು ಅಂತ. ಅದಕ್ಕೆ ನಮ್ಮಲ್ಲಿ ಬರೀ ಇಂಡಿಯಾದಲ್ಲಿ ಅಥವಾ ಬರೀ ಅಮೆರಿಕದಲ್ಲಿರ್ಬೋದು ಅಂಥದ್ರಲ್ಲಿ ಪ್ರಕಟ ಆದ ಪುಸ್ತಕ ಎಲ್ಲ ಎಲಿಜಿಬಲ್ ಆಗೋದಿಲ್ಲ. ಆಮೇಲೆ ಇನ್ನೊಂದು, ಇಲ್ಲಿ ಸುಮಾರು ಹಲವಾರು ವಿದ್ಯಾರ್ಥಿಗಳಿರುವ ಕಾರಣ ಹೇಳ್ತಾ ಇದ್ದೇನೆ, ಈ ಬುಕ್ಕರ್ ಯಾವುದೇ ಪ್ರಶಸ್ತಿ ಇರ್ಬೋದು, ಬು ಅಂತಾರಾಷ್ಟ್ರೀಯ ಬುಕ್ಕರ್ ಅಥವಾ ಬುಕ್ಕರ್, ಇದಕ್ಕೆ ನಾವು ಈಗ ನಾನು ಆ್ಯಸ್ ಅ ಟ್ರಾನ್ಸ್ಲೇಟರ್ ಅಥವಾ ಈಗ Banu Mushtaq as a writer ಅವರು ಇರ್ಬೋದು, ನಾವು ಅಪ್ಲೈ ಮಾಡುವಂತಹ ಒಂದು ಪ್ರಶಸ್ತಿ ಅಲ್ಲ ಇದು. ಹಾಗೆ ಅಂದರೆ ಇದು ಪಬ್ಲಿಷರ್ಸೇ ಕಳಿಸ್ತಾರೆ, ನಮಗದು ಕಳಿಸಿದಾರೋ ಯಾವ ರೀತಿ ಅದು ಏನು ಅದರ ಬಗ್ಗೆ ಏನು ಬರೆದು ಕಳಿಸಿದ್ದಾರೆ, ಅವರ ಅಪ್ಲಿಕೇಶನ್ ಫಾರ್ಮಲ್ಲಿ ಏನಿತ್ತು ಅದು ಯಾವುದು ನಮಗೆ ಗೊತ್ತಾಗೋದಿಲ್ಲ. ಕಳ್ಸಿದ ಕಳಿಸುವ ಇಷ್ಟ ಇದೆ ಅಂತ ಹೇಳ್ತಾರಷ್ಟೇ ಬಿಟ್ಟರೆ ಬೇರೇನೂ ಗೊತ್ತಾಗೋದಿಲ್ಲ. ಹಾಗೆ ಹಲವಾರು ಸ್ಪೆಷಲಿ ಅನೌನ್ಸ್ಮೆಂಟ್ ಆದ ಒಂದು ಕೆಲವು ವಾರಗಳಲ್ಲಿ ತುಂಬ ಚರ್ಚೆ ಆಗಿತ್ತು, ಓ ಇವರು ಲಾಬಿ ಮಾಡಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ ಅಂತೆಲ್ಲ. ಅದು ಲಾಬಿ ಮಾ ಬಹುಶಃ ಲಾಬಿ ಮಾಡುವ ಅವಕಾಶ ಇದ್ದಿದ್ರೆ ಕನ್ನಡದ ಲೇಖಕರು ಮಾತ್ರ ಅಲ್ಲ, ಭಾರತದ ಹಲವಾರು ಲೇಖಕರಿಗೆ ಬರ್ತಿತ್ತೋ ಏನೋ ಇದು ಮೊದಲೇ ಬುಕ್ಕರ್. ಆ ರೀತಿ ಆಗೋದಿಲ್ಲ ಇದು. ಆಮೇಲೆ ಕೊನೆಯದಾಗಿ ಬುಕ್ಕರ್ ಬಗ್ಗೆ ನಾನು ಬರೀ ಬುಕ್ಕರ್ ಬುಕ್ಕರ್ ಅಂತ ಹೇಳಕ್ ಇದು ಮಾಡೋದಿಲ್ಲ. ಕೊನೆಯದಾಗಿ ಹೇಳಬೇಕು ಅಂದರೆ ಈ ಇದು ಭಾರತಕ್ಕೆ ಬಂದ ಎರಡನೇ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬುಕ್ಕರ್ ಪ್ರಶಸ್ತಿ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಇಪ್ಪತ್ತ ಎರಡು ಕಾಣುತ್ತೆ, ಗೀತಾಂಜಲಿ ಶ್ರೀ ಅವರ ರೇತ್ ಸಮಾಧಿ ಅಂತ ಹಿಂದಿಯಲ್ಲಿ, ಟೂಂಬ್ ಆಫ್ ಸ್ಯಾಂಡ್ ಅಂತ ಇಂಗ್ಲೀಷ್ಲಿ ಡೇಸಿ ರಾಕ್ವೆಲ್ ಅವರು ಅನುವಾದ ಮಾಡಿ ಅವ್ರಿಗೆ ಸಿಕ್ಕಿತ್ತು. ಡೇಸಿ ರಾಕ್ವೆಲ್ನವರು ಅಮೇರಿಕದವರು, ಅಮೇರಿಕ ದೇಶ. ಅವರು ಹಿಂದಿ ಮತ್ತು ಉರ್ದುಗೆ ಅನುವಾದ ಮಾಡ್ತಾರೆ, ಆದರೆ ಅವರು ಅಮೇರಿಕನ್ ಟ್ರಾನ್ಸ್ಲೇಟರ್ ಅವರು. ಅದರ ನಂತರ ಹಾರ್ಟ್ ಲ್ಯಾಂಪಿಗೆ ಬಂದಿರುವಂಥ ಕೃತಿ. ಹಾಗೆ ಕನ್ನಡಕ್ಕೆ ಮೊದಲು ಹೌದು, ಈಗ ಸಣ್ಣ ಕಥೆ ಸಂಕಲನಕ್ಕೆ ಅವ್ರು ಮೊದಲು ಕೊಟ್ಟಿರೋದು. ಆಮೇಲೆ ನನಗೆ ಆಸ್ ಅ ಅಂದರೆ ನಾನು ಮೊದಲ ಭಾರತೀಯ ಅನುವಾದಕಿಗೆ ಬಂದಿರುವ ಪ್ರಶಸ್ತಿ ಇದು. ಆಮೇಲೆ ನನಗಿದು ಬಂದ ಮೇಲೆ ಈಗ ಮತ್ತೆ ಅಲ್ಲಿಗೆ ಇನ್ನೊಂದು ಹೇಳೋದಾದ್ರೆ ಇದು ಹೇಳಿ ನಾನು ಮುಗಿಸ್ತೇನೆ, ಯಾಕೆ ನಾವು ಅನುವಾದ ಮಾಡಬೇಕು ಅಂತ. ಈಗ ಹಲವಾರು ಅನುವಾದಕರು ಹಲವಾರು ಕಾರಣಗಳಿಗಾಗಿ ಅನುವಾದ ಮಾಡ್ತಾರೆ. ಈಗ ಕೆಲವರಿಗೆ ಆ ಒಂದು ಆ ಲೇಖಕರು ತುಂಬ ಇಷ್ಟ ಇರ್ಬೋದು, ಅವರ ಕೃತಿ ಹೋಗಲೇಬೇಕು ಅನುವಾದದಲ್ಲಿ. ಈಗ ಇಂಗ್ಲೀಷ್ ಇರ್ ಇಂಗ್ಲೀಷ್ ಅಥವಾ ಬೇರೆ ಯಾವ್ದಾದ್ರು ಭಾರತೀಯ ಭಾಷೆಗೆ ಅಂತ ಅದಿರ್ಬೋದು. ಅಥವಾ ಇನ್ನೊಂದಷ್ಟು ಜನರಿಗೆ ಏನೋ ಇದು ಈ ಈ ಇಂತಹ ಕಥೆಗಳು ನಮ್ಮ ನಮ್ಮ ಒಂದು ಸಂಸ್ಕೃತಿಯಿಂದ, ನಮ್ಮ ಲಿಂಗ್ವಿಸ್ಟಿಕ್ ಕಲ್ಚರಿಂದ ಹೊರಗೆ ಹೋಗಬೇಕು ಅಂತ ಹೇಳುವ ಆಸೆ ಇರ್ಬೋದು. ನಾನು ಯಾವತ್ತೂ ಹೇಳೋದೇನು ಅಂತ ಹೇಳಿದ್ರೆ, I am led by language. ಯಾಕೆಂದರೆ ನನಗೆ ಎಲ್ಲೋ ಒಂದು ಕಡೆ ಅದು ನನ್ನ ನನ್ನಲ್ಲಿ ನಾನು ಗಮನಿಸ್ಕೊಂಡ ಒಂದು ಆಸಕ್ತಿ ಅದು. ಈಗ ಮೊದಲನೇ ನನ್ನ ಆಯ್ಕೆ ಬರೋದು ಆ ಒಂದು ಭಾಷೆಯಿಂದಾಗಿ. ಆ ಅನುವಾದ ಮಾಡುವಾಗ, ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಮಾಡುವಾಗ ನನಿ ನನ್ನ ಒಂದು ಕ್ರಿಯೇಟಿವಿಟಿಗೆ ನನ್ನ ಏನು ಒಂದು ಚಾಲೆಂಜ್ ಇದೆ ಅಂತ. ಈಗ ಭಾಷೆಯಲ್ಲಿ ನಾನು ಇಂಗ್ಲೀಷ್ ಭಾಷೆಗೆ ಅದನ್ನ ತಕೊಂಡು ಹೋಗುವಾಗ ಅದರಿಂದ ನನಗೆ ಯಾವ ರೀತಿಲಿ ನನ್ನ ಅನಿಸಿಕೆಗಳನ್ನ ಒಂದು ವ್ಯಕ್ತಪಡಿಸ್ಬೋದು, ಅಥವಾ ಯಾವ ರೀತಿಲಿ ಒಂದು ಭಾಷೆಗಳ ಜೊತೆ ಆಟ ಆಡ್ಬೋದು. ಯಾಕೆಂದರೆ ಎಷ್ಟೊಂದು ಸಲ ನಾವು ಅನುವಾದ ಮಾಡುವಾಗ ತೀರಾ ಒಂದು ರಿಜಿಡ್ ಆಗಿ ಹೇಳಿಬಿಡ್ತೇವೆ, ಕನ್ನಡ ಭಾ ಈ ಥರ ಬರೆದ್ರೆ ಮಾತ್ರ ಕನ್ನಡ ಭಾಷೆ, ಅಥವಾ ಈ ಥರ ಬರೆದ್ರೆ ಮಾತ್ರ ಇಂಗ್ಲೀಷ್ ಭಾಷೆ, ಬೇರೆ ಅದ್ರಲ್ಲಿ ಮಾಡಬಾರ್ದು ಅಂತ. ಅದು ನಮ್ಗೆಲ್ಲರಿಗೂ ಗೊತ್ತು, ಐವತ್ತು ವರ್ಷ ಹಿಂದೆ ನಾವು ಮಾತಾಡ್ತಾ ಇದ್ದ ರೀತಿಗೂ ಇವತ್ತು ಮಾತಾಡ್ತಾ ಇರೋ ರೀತಿಗೂ ಎಷ್ಟೊಂದು ವ್ಯತ್ಯಾಸ ಇರುತ್ತೆ. ಈಗ ಭಾಷೆ ಅಂತ ಹೇಳೋದು ಎಶ್ ಎಷ್ಟೇ ಆದರೂ ಒಂದು ಜೀವಂತ ಒಂದು ವಸ್ತು ಅಲ್ವಾ ಅದು. ದಿನ ಪ್ರತಿದಿನ ಉಸಿರಾಡುತ್ತೆ, ಪ್ರತಿದಿನ ಬದಲಾಗ್ತಾ ಇರುತ್ತೆ, ಪ್ರತಿದಿನ ಏರುತ್ತೆ ಇಳುತ್ತೆ. ಜಸ್ಟ್ ಲೈಕ್ ನಮ್ಮ ಹಾಗೆ ಅದಕ್ಕೊಂದು ಲೈಫ್, ಜೀವ ಒಂದು ಅದರಲ್ಲಿ ತುಂಬಿರುತ್ತೆ. ಹಾಗೆ ಈ ಭಾಷೆ ನಮಗೆ ಮುಖ್ಯ ಆದಾಗ, ಈಗ ಇಲ್ಲಿ ಭಾಷೆ ಅಂತ ಹೇಳುವಾಗ ನನಗೆ ಕನ್ನಡ ಮುಖ್ಯ. ಇಂಗ್ಲೀಷ್ಗೆ ನಾನು ಅದು ಅನುವಾದ ಮಾಡೋಕ್ಕೆ ಇದ್ರೂ ಸಹ ನನಗೆ ಕನ್ನಡ, ಕನ್ನಡದ ಈ ಕೆಲವು ನಮ್ಮ ಒಂದು ಕನ್ನಡದಲ್ಲಿರುವ ಒಂದು ಲಯ ಅಥವಾ ಕನ್ನಡದಲ್ಲಿರುವ ಒಂದು ಆ ಮ್ಯೂಸಿಕ್ಯಾಲಿಟಿ ಏನಿದೆಯೋ ಅದನ್ನು ಹೊರಗೆ ತಕೊಂಡು ಹೋಗಬೇಕು ಅಂತ ಹೇಳೋ ಒಂದು ಆಸಕ್ತಿ ಇರೋದು. ಈಗ ನಾನು ಎರಡನೇ ಇದು ನನಗೆ ಲೇಖಕರು ಯಾರು, ಅವರ ಹಿನ್ನೆಲೆ ಏನು, ಅವ್ರು ಬರ್ದದ್ದು ಏನು, ಅದು ಮುಖ್ಯ ಆಗುತ್ತೆ. ಆದರೆ ಮೊಟ್ಟ ಮೊದಲಿಗೆ ನಂಗೆ ಮುಖ್ಯ ಆಗುವಂಥದ್ದು ಕನ್ನಡ. ಆ ಕನ್ನಡದ ಒಂದು ಸ್ವಾರಸ್ಯವನ್ನು ಹೇಗೆ ಇಂಗ್ಲಿಷಿಗೆ ತಕೊಂಡು ಹೋಗ್ಬೋದು ಅಂತ ಹೇಳೋದು. ಸಾರಿ, ಇನ್ನೊಂದೇ ಒಂದು ಏನು ಇದು ಅಂತ ಹೇಳಿದ್ರೆ, ಈ ಇದು ನಾನು ಇಲ್ಲಿ ಗುಲ್ಬರ್ಗದಲ್ಲಿ ಉತ್ತರ ಕರ್ನಾಟಕದ ಜಿಲ್ಲೆಯಲ್ಲಿದ್ದೇನೆ ಅಂತ ಖಂಡಿತ ಹೇಳ್ತಾ ಇಲ್ಲ. ಆದರೆ ಕನ್ನಡ ಅಂತ ನಾವು ಹೇಳುವಾಗ ಸಾಮಾನ್ಯ ನಾನು ಕೂಡ ಅಷ್ಟೇ, ನನಗೆ ಇಲ್ಲಿಯ ಇಲ್ಲಿಯ ಕನ್ನಡ ಅಥವಾ ಬೀದರ್ ಆಗಲಿ ನಿಮ್ಮ ಇಲ್ಲಿಯ ಭಾಗಗಳ ಕನ್ನಡ ಆ ರೀತಿ ಮಾತಾಡಕ್ಕೆ ಬರೋದಿಲ್ಲ. ಅಫ್ಕೋರ್ಸ್ ಅರ್ಥ ಆಗುತ್ತೆ, ಅರ್ಥ ಸಹಜವಾಗಿ ಆಗುತ್ತೆ. ಆದರೆ ಇಲ್ಲಿ ಇರುವಂತಹ ಕೃತಿಗಳ ಒಂದು ಅನುವಾದ ಬಹುಶಃ ಆಗ್ಲೇ ಇಲ್ಲ ಅಂತಲೇ ಹೇಳ್ಬೋದೋ ಏನೋ. ಈಗ ಹೆಸರುವಾಸಿಯಾದ ಲೇಖಕರು ಕುಂಬಿಯಿಂದ ಹಿಡಿದು ಅಥವಾ ಸ ಬೇರೆ ಇತ್ತೀಚೆಗೆ ಬರ್ತಾ ಇರುವ ಹೊಸ ಲೇಖಕರದೇ ಇರ್ಬೋದು, ಆಗದೇ ಇಲ್ಲ. ನಾವು ಏನೇ ಇದ್ರೂ ಆ ಒಂದು cultural power centres Bengaluru, Mysuru, Mangaluru ಆ ಕಡೆ ನಮ್ಮ ದಕ್ಷಿಣ ಕರ್ನಾಟಕ ಭಾಗದ್ದೇ ಕನ್ನಡವೇ ದೊಡ್ಡ ಕನ್ನಡ ಅಂತ ಹೇಳ್ತೇವೆ. ಅದು ಈಗ ನನಗೆ ನನ್ನ ಲಿಮಿಟೇಷನ್ ಅದು. ಇಲ್ಲಿ ಇದು ಮಾಡೋಕ್ಕಾಗಿದ್ದಿದ್ರೆ ಖಂಡಿತ ಇಲ್ಲಿದೆ ಮಾಡ್ತಿದ್ದೆ. ಅದಕ್ಕೆ ಮತ್ತೆ ಪುನಃ ಇಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳಿರುವ ಕಾರಣ ಹೇಳ್ತಾ ಇರೋದು, ದಯವಿಟ್ಟು ನಿಮಗೆ ಅನುವಾದದಲ್ಲಿ ಆಸಕ್ತಿ ಇದ್ದರೆ ಇಲ್ಲಿಯ ನೀವು ಕುವೆಂಪು, ತೇಜಸ್ವಿ ಅಥವಾ ಕಾರಂತ್ ಅಥವಾ ಇನ್ಯಾರದ್ದು ಅಲ್ಲಿ ಮಾಡಬೇಡಿ ಅಂತ ಅಲ್ಲ ಹೇಳ್ತಾ ಇರೋದು. ಆದರೆ ಇಲ್ಲಿಯ ಲೇಖಕರು ಎಷ್ಟು, ಪೋತೆ ಸರ್ ಈಗಲೇ ಹೇಳಿದ್ರು, ಅಲ್ಲಿ ನಿಮ್ಮ ಕನ್ನಡ ಡಿಪಾರ್ಟ್ಮೆಂಟಿಗೆ ಹೋದರೆ ಒಂದು ಐವತ್ತು ಎಷ್ಟು ಐವತ್ತು ಅರವತ್ತ ಅಥವಾ ಇನ್ನೂ ನೂರು ನೂರೈವತ್ತು ಲೇಖಕರ ಫೋಟೋಗಳಿದೆ. ಅದರಲ್ಲಿ ನೀವು ಯಾರ್ದಾರು ಇಬ್ಬರದ್ದು ಆಯ್ಕೆ ಮಾಡಿದ್ರು ಸಾಕಲ್ಲ. ಅದನ್ನು ದಯವಿಟ್ಟು ಅನುವಾದ ಮಾಡಿ. ಯಾಕೆಂದರೆ ನಮಗೂ ಕೂಡ ಎಷ್ಟೊಂದು ಹೆಸರುಗಳೇ, ನಾನು ನಿನ್ನೆ ಕೆಲವು ಹೆಸರುಗಳನ್ನ ಓದ್ತಾ ಇದ್ದೆ, ನಮಗೆ ಗೊತ್ತೇ ಇಲ್ಲ, ಈ ಹೆಸರುಗಳೇ ಗೊತ್ತಿಲ್ಲ. ಇಲ್ಲಿಯ ಬಹಳ ಪ್ರಸಿದ್ಧ ಲೇಖಕರು ಇರ್ಬೋದು, ಆದರೆ ಅದು ನಮ್ಮ ಲಿಮಿಟೇಷನ್. ಯಾಕೆಂದರೆ ಆ ಒಂದು ಅಲ್ಲಿ ಅಲ್ಲಿಯ ಹೆಸರುಗಳೇ ನಮಗೆ ಜಾಸ್ತಿ ಕಿವಿಗೆ ಕೇಳಿ ಬರುತ್ತೆ ಅಷ್ಟೇ, ಓದಕ್ಕೂ ಸಿಗ ಓದಕ್ಕೂ ಸಿಗುತ್ತೆ, ಕೇಳಕ್ಕೂ ಬರುತ್ತೆ ಅಂತ. ಹಾಗೆ ಅದನ್ನ ಇಲ್ಲಿಯ ಭಾಗದ ಕನ್ನಡವೂ ಕನ್ನಡವೇ, ಇದೇನು ಡಯಲೆಕ್ಟ್ ಅಲ್ಲ, ಇದೊಂದು ಬೇರೆ ಆ, ಕನ್ನಡ ಅಂಗಳಂತ ಹೇಗೆ ಶ್ರೀ ವಿಜಯ ಕವಿರಾಜ ಮಾರ್ಗದಲ್ಲಿ ಇತ್ತೋ ಅದೇ ರೀತಿ ಇಲ್ಲಿದು ಕನ್ನಡವೂ ಬಹಳ ದೊಡ್ಡ ಬಹಳ ಪ್ರಮುಖ ಪ್ರಮುಖವಾದ ಕನ್ನಡ. ಅದನ್ನ ಅನುವಾದ ಮಾಡಿ ಅಂತ ನನ್ನ ಒಂದು ಸ್ಪೆಷಲಿ ವಿದ್ಯಾರ್ಥಿಗಳಲ್ಲಿ ಒಂದು ಕೋರಿಕೆ. ಯಾಕೆಂದ್ರೆ ನಮಗೆ ಅದು ಓದಬೇಕು. ಕನ್ನಡ ಬರೀ ಇಲ್ಲ ಅಂತ ಹೇಳಿದ್ರೆ ಬರೀ ಒಂದು ಕಡೆಯ ಕನ್ನಡ ಮಾತ್ರ ಏನೋ ಅದ್ರಲ್ಲಿ ಮಾತ್ರ ಸಾಹಿತ್ಯ ಬೆ ಬೆಳೆದಿದೆ, ಅದ್ರಲ್ಲಿ ಮಾತ್ರ ಒಂದು ಏನೋ ಒಂದು ಕೆಲಸ ಆಗ್ತಾ ಇದೆ ಅಂತ ಹೇಳಿ ಆ ಒಂದು ತಪ್ಪು ನಂಬಿಕೆ ಅದು ಹೋಗಬೇಕು. ಪೋತೆ ಸರ್ ಇದು ಮಹಾಯಾನವು ಕೂಡ ಈಗ ನನಗಾಗಿದ್ದರೆ ನಾನು ಮಾಡ್ತಿದ್ದೆ ಖಂಡಿತ. ಯಾರಾದರೂ ಅನುವಾದ ಮಾಡಿ ಇನ್ನೂ ಜಾಸ್ತಿ ಓದುಗರು ಓದುವ ಹಾಗಾಗ್ಲಿ ಅಂತ ಹೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.